ಎಲ್ಲರಿಗೂ ನಮಸ್ಕಾರ. star suvarna ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ kaveri kannada medium serial ತುಂಬ ಚೆನ್ನಾಗಿ ಮೂಡಿ ಬರ್ತಿದೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ದಯವಿಟ್ಟು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಶುರುವಿನಲ್ಲಿ ನಾನು ನೇತ್ರಾಗಂಡ ಅಂತ ಹೇಳ್ಕೊಂಡು ಬಂದಿರೋ ರಜನಿಕಾಂತ್, ನಾನು ನೇತ್ರಾಳನ್ನ ಮದುವೆಯಾಗಿರೋದು ನಮ್ಮ ಮನೇಲಿ ಯಾರಿಗೂ ಗೊತ್ತಿರಲಿಲ್ಲ, ಕದ್ದು ಮುಚ್ಚಿ ಸಂಸಾರ ಮಾಡ್ತಿದ್ದೆ. ಈಗ ಅವರಿಗೆ ವಿಷಯ ಗೊತ್ತಾಗಿದೆ, ಅವರು ಸಂಪೂರ್ಣ ಒಪ್ಕೊಂಡಿದ್ದಾರೆ. ಅದಕ್ಕೆ ನಾನು ನನ್ನ ಹೆಂಡತಿ ಮಗುನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ ಅಂದಾಗ ಅಲ್ಲೇ ಇರುವ ದುರ್ಗಿ, ಓಹೋಹೋ ಭಾರಿ ದೊಡ್ಡ ಕತೆ ಅಲ್ಲ ಕಣಯ್ಯ, ನೀನೇನೋ ತಲೆ ಮರೆಸ್ಕೊಂಡು ಹೋಗ್ಬಿಟ್ಟೆ, ಪಾಪ ಆ ಹೆಣ್ಮಗು ಇಲ್ಲಿ ಎಷ್ಟು ಕಷ್ಟಪಡ್ತಿತ್ತು ಗೊತ್ತಾ ನಿನಗೆ? ಹಾದಿ ಬೀದಿಲಿ ಹೋಗೋರೆಲ್ಲ ಸಿಕ್ದವರೆಲ್ಲ ಹುಡುಗಿ ಕೆನ್ನೆನ ತಬ್ಲಾ ಮಾಡಿಕೊಂಡು ಬಾರಿಸ್ತವ್ರೆ. ಗಂಡ ಅನ್ಸ್ಕೊಂಡವನು ನೀನು ಎಲ್ಲೋ ಇದ್ದರೆ ಅವಳನ್ನ ಯಾರಯ್ಯ ಕಾಪಾಡ್ತಾರೆ? ಇಂಥ ಚಂದಕ್ಕೆ ಯಾಕಯ್ಯ ಹೆಂಡತಿ ಮಕ್ಕಳು ಬೇಕು ಅಂತ ರವಿ ಕಡೆ ತಿರುಗಿ ಹೇಳ್ತಾಳೆ. ಮದುವೆ ಆದಮೇಲೆ ಹೆಂಡ್ತಿನ ಜೊತೆಗಿಟ್ಕೊಂಡು ಬಾಳೋಕೆ ನಿನಗೇನಯ್ಯ ಆಗಿರೋದು? ಅದನ್ನು ಬಿಟ್ಟು ಹೆಂಡತಿ ಮಗು ಜೊತೆ ಕದ್ದು ಮುಚ್ಚಿ ಸಂಸಾರ ಮಾಡ್ತಿದೀಯಲ್ಲ, ಎಂಥ ಹೇಡಿ ಇರ್ಬೇಕು ನೀನು ಅಂತಿರ್ತಾಳೆ. ಅಲ್ಲ, ಒಬ್ಬ ಬೆಪ್ಪ ಅಲ್ಲ ಅಪ್ಪ ಆಗಿ ಇಂಥ ಮುದ್ದಾದ ಮಗುನ ಜನರಿಗೆ ತೋರಿಸ್ದೆ ಕದ್ದು ಮುಚ್ಚಿ ಓಡಾಡ್ತಿದೀಯಲ್ಲ, ಎಂಥ ಮುಟ್ಟಾಳ ಇರ್ಬೇಕು ನೀನು ಅಂತಾಳೆ. ಆಗ ರವಿ, ಇವಳು ಯಾಕೆ ಹೀಗೆ ಆಡ್ತಿದ್ದಾಳೆ, ಇವಳು ಆಡ್ತಿರೋ ಮಾತು ಕೇಳಿದ್ರೆ ನನ್ನ ಕೆನ್ನೆಗೆ ಬಾರಿಸ್ದಂಗಿದೆ ಅಂತ ಮಾತಾಡ್ಕೊಳ್ತಾ ಇರ್ತಾನೆ. ಆಗ ಅಲ್ಲೇ ಇರುವ ವೃಂದ, ಇದು ಯಾವ ದೊಡ್ಡ ತಲೆ ಹೋಗೋ ವಿಷಯ ಅಂತ ಮೀಟಿಂಗ್ ಮಾಡಿಕೊಂಡು ನಿಂತಿದ್ರ ಎಲ್ಲರೂ. ಇಷ್ಟು ದಿನ ಅವಳಿಗೆ ಗಂಡ ಇಲ್ಲ ಗಂಡ ಇಲ್ಲ ಅಂತ ಎಲ್ಲರೂ ಬಾಯ್ ಬಡ್ಕೋತಿದ್ರಿ. ಈಗ ಗಂಡ ಬಂದಿದ್ದಾನಲ್ಲ, ಟಿಕೆಟ್ ಬುಕ್ ಮಾಡಿ ಅವನ ಜೊತೆ ಕಳಿಸ್ಕೊಡಿ, ಸುಮ್ಮನೆ ಯೋಚನೆ ಮಾಡ್ಕೊಂಡು ನಿಂತಿದ್ದಾರೆ ಅಂತಾಳೆ. ಆಗ ಪ್ರಮೋದ ದೇವಿಯವರು, ಹಾಗೆಲ್ಲ ಗೊತ್ತು ಗುರಿ ಇಲ್ಲದೆ ಇರೋ ವ್ಯಕ್ತಿ ಜೊತೆ ಏನೂ ಅಂತ ಯೋಚನೆ ವಿಚಾರಣೆ ಮಾಡದೆ ಕಳಿಸೋಕೆ ಆಗಲ್ಲ ವೃಂದ ಅಂದಾಗ, ಹ್ಞೂ ಅದು ನಿಜಾನೇ, ಎಲ್ಲ ಗೊತ್ತಿದ್ದು ಇನ್ನೂ ಇವಳನ್ನ ಇಲ್ಲೇ ಇಟ್ಕೊಂಡಿದ್ದೀರಲ್ಲ ಅಂತ ದುರ್ಗಿನ ನೋಡ್ತಾ ಹೇಳ್ತಾಳೆ. ಆಗ ಶಶಿಕಾಂತ್, ಹಲೋ, ಇದು ನಮ್ಮ family ಮ್ಯಾಟರ್, ನೀನು ಮಾತಾಡದೆ ಸುಮ್ಮನೆ ಇದ್ದರೆ ಒಳ್ಳೇದು ಅಂತಾರೆ. ಆಗ ಅಲ್ಲಿಗೆ ನೇತ್ರ ಬರ್ತಾಳೆ. ರಜನಿಕಾಂತ್ನ ನೋಡಿ ಇವ್ರ್ಯಾರು ಅಂತ ಕೇಳಿದಾಗ ಮನೆಯವ್ರಿಗೆಲ್ಲ ತುಂಬ ಶಾಕ್ ಆಗುತ್ತೆ. ಆಗ ದುರ್ಗಿ, ಅಯ್ಯ ಪಿರಿ ಪಿರಿ, ಇದೇನು ಹಿಂಗಂದ್ಬಿಟ್ಟೆ, ನಿನ್ನ ಗಂಡನ್ನ ನೀನೇ ಮರ್ತೋಗ್ಬಿಟ್ಟಿಯಾ ಹೇಗೆ, ನೋಡು ಇವನೇ ತಾನೇ ನಿನ್ನ ಯಜಮಾನ ಅಂದಾಗ ನೇತ್ರ ರವಿ ಮುಖನ ನೋಡ್ತಾ ನಿಂತಿರ್ತಾಳೆ. ಎಂತ ಹೇಳ್ತಿದೀಯ ದುರ್ಗಮ್ಮ, ನನ್ನ ಗಂಡನ ತಮಾಷೆ ಮಾಡ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ರಜನಿಕಾಂತ್, ಅಯ್ಯೋ ದೇವ್ರೇ, ನಿಮಗೆಲ್ಲ ಅಷ್ಟು ಅನುಮಾನ ಇದ್ದರೆ ನನ್ನ ಹತ್ರ ಸಾಕ್ಷಿ ಇದೆ ನೋಡ್ತೀರಾ ಅಂತ ತಾನು ಹಾಗೂ ನೇತ್ರ ಜೊತೆಗೆ ಹಾರ ಹಾಕಿಸ್ಕೊಂಡು ಫೋಟೋ ತೆಗೆಸ್ಕೊಂಡಿರೋದನ್ನ ಎಲ್ರಿಗೂ ತೋರಿಸ್ತಾನೆ. ಆಗ ಮನೆಯವ್ರಿಗೆಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಆಗ ನೇತ್ರನ ಅವಳ ಮಗ, ಅಮ್ಮ ಇವ್ರ್ಯಾರು ಅಪ್ಪ ಅಂತ ಹೇಳ್ತಾ ಇದ್ದಾರೆ ಅಂತ ಅಂದಾಗ ನೇತ್ರ ಮಗನ ಬಾಯ್ನ ಮುಚ್ತಾಳೆ. ಆಗ ರಜನಿಕಾಂತ, ನೇತ್ರ ಎಂಥದಿದು, ಗಂಡ ಹೆಂಡತಿ ಅಂದಮೇಲೆ ಕೋಪ ಮನಸ್ತಾಪ ಇದ್ದೇ ಇರುತ್ತೆ, ಹಾಗಂತ ಗಂಡನ್ನೇ ಗಂಡ ಅಲ್ಲ ಅಂತ ಅನ್ನೋದು ಅಂತ ಅಳೋಕೆ ಶುರು ಮಾಡ್ತಾನೆ.
ಆಗ ಅಲ್ಲೇ ಇರುವ ದುರ್ಗಿ, ಅಳಬೇಡ ಅಳಬೇಡ ಕಣಪ್ಪ, ನಿನ್ನ ತಪ್ಪು ನಿನಗೆ ಅರಿವಾದರೆ ಅಷ್ಟೇ ಸಾಕು. ನೋಡು ನೇತ್ರ, ಕಟ್ಕೊಂಡು ಹೆಂಡ್ತಿ ಸತ್ಲು ಅಂತ ಒಂದು ವಾರದಲ್ಲೇ ಇನ್ನೊಂದು ಮದುವೆ ಆಗೋಕೆ ಹೋಗಿರೋರ್ನ ನಾನು ನೋಡಿದ್ದೀನಿ. ಏನೋ ತಪ್ಪು ಮಾಡಿಬಿಟ್ಟಿದ್ದಾನೆ, ತಿದ್ಕೊಂಡಿದ್ದಾನಲ್ಲ, ಅವನ್ನ ಒಪ್ಕೊಂಡು ಜೊತೆಗೆ ಹೋಗೋದ್ರಲ್ಲಿ ಏನು ತಪ್ಪಿದೆ ಅಂದಾಗ, ಆಗ ನೇತ್ರ, ದುರ್ಗಮ್ಮ ಇವ್ರು ನನ್ನ ಗಂಡ ಅಲ್ಲ ಅಂತ ಹೇಳ್ತಿದ್ದೀನಲ್ಲ, ಮತ್ತೆ ಮತ್ತೆ ಅದನ್ನೇ ಹೇಳಬೇಡಿ, ನನಗೆ ಸಂಕಟ ಆಗ್ತದೆ ಅಂತಾಳೆ. ಆಗ ರಜನಿಕಾಂತ, ಸರಿ ಹಾಗಿದ್ರೆ ನಾನು ನಿನ್ನ ಗಂಡ ಅಲ್ಲ ಅಂದಮೇಲೆ ನಾನು ಕಟ್ಟಿರೋ ತಾಳಿ ಯಾಕೆ ಬೇಕು, ಬಿಚ್ಕೊಡು ಅಂತಾನೆ. ಆಗ ದುರ್ಗಿ, ಒಳ್ಳೆ ಮಾತು ಹೇಳ್ದೆ ಕಣಯ್ಯ, ಇದು ಪಾಯಿಂಟ್ ಅಂದರೆ ನೇತ್ರ, ಇವ್ ನಿನ್ನ ಗಂಡ ಅಲ್ಲ ಅಂದಮೇಲೆ ತಾಳಿ ತೆಗೆದ್ಬಿಡು, ಖೇಲ್ ಖತಮ್ ನಾಟಕ್ ಬಂದ್ ಅಂತಾಳೆ ದುರ್ಗಿ. ಆಗ ನೇತ್ರ ಮಗು ರವಿ ಹತ್ರ ಬಂದು, ಅಪ್ಪ ಏನಾದರೂ ಮಾಡಿಯಪ್ಪ ಅನ್ನುತ್ತೆ. ಆಗ ರವಿ ನೇತ್ರಾಳನ್ನ ಮದುವೆ ಆಗಿರೋದನ್ನ ನೆನೆಸ್ಕೊಳ್ತಾನೆ. ಆಗ ಅಲ್ಲೇ ಇರುವ ನೇತ್ರ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ತಾಳಿ ತೆಗೆಯೋದಿಲ್ಲ ಅಂತಾಳೆ. ಆಗ ರವಿ, ಅಮ್ಮ ಅಣ್ಣ, ಯಾವನೋ ಮೂರನೇ ವ್ಯಕ್ತಿ ಬಂದು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾನೆ, ನೀವು ಸುಮ್ಮನೆ ನಿಂತಿದ್ದೀರಲ್ಲ, ಏನಾದರೂ ಮಾತಾಡಿ ಅಂದಾಗ ಶಶಿ, ಏನಂತ ಮಾತಾಡೋದು ರವಿ, ಅವ್ನು ಹೇಳ್ತಿರೋದು ಸುಳ್ಳು ಅಂತ ಹೇಗೆ ಹೇಳೋದು, ಅವನ ಹತ್ರ ಸಾಕ್ಷಿ ಇದೆಯಲ್ಲ ಅಂತಾನೆ. ಆಗ ದುರ್ಗಿ, ನೋಡಯ್ಯ ರಜನಿಕಾಂತ, ಈ ಹೆಣ್ಮಕ್ಳಿಗೆ ತಾಳಿ ಅಂದರೆ ಜಾಸ್ತಿ ಫೀಲಿಂಗ್, ಅದಕ್ಕೆ ನೀನು ಕಟ್ಟಿರೋ ತಾಳಿನ ನೀನೇ ತೆಗೆದ್ಬಿಡು ಅಂದಾಗ ರಜನಿಕಾಂತ ತಾಳಿ ತೆಗೆಯೋಕೆ ಹೋಗ್ತಾನೆ. ಆಗ ರವಿ ರಜನಿಕಾಂತ್ ಕಪಾಳಕ್ಕೆ ಹೊಡಿತಾ, ಕಟ್ಟಿರೋ ತಾಳಿ ಬಿಚ್ಚೋಕೆ ಎಷ್ಟು ಧೈರ್ಯ ನಿನಗೆ ಅಂತಾನೆ. ಆಗ ಅಲ್ಲೇ ಇರುವ ರಜನಿಕಾಂತ, ಅದನ್ನು ಕೇಳೋಕೆ ನೀನ್ಯಾರು ಅಂತ ಅಂದಾಗ ರವಿ, ಏನು ನಾನ್ಯಾರ, ಇವಳಿಗೆ ತಾಳಿ ಕಟ್ಟಿರೋ ಗಂಡ, ಇವಳ ಗಂಡ ನಾನೇ ಅಂತ ಜೋರಾಗಿ ಹೇಳ್ತಾನೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಇವನೇ ನನ್ನ ಮಗ ಅಂತ ಆ ಮಗುನ ತಪ್ಕೊಳ್ತಾನೆ. ಆಗ ರಜನಿಕಾಂತ್, ಸಾಧ್ಯನೇ ಇಲ್ಲ, ಇದು ನಿಜಾನೇ ಆಗಿದ್ರೆ ಸಾಕ್ಷಿ ತೋರಿಸಿ ಅಂದಾಗ ಅಲ್ಲೇ ಇರುವ ನಾಣಿಗೆ, ಏ ನಾಣಿ ವಿಡಿಯೋ ಕೊಡು ಅಂತ ಹೇಳಿ ರವಿ ಮೊಬೈಲ್ ಇಸ್ಕೊಂಡು ಎಲ್ಲರಿಗೂ ತನ್ನ ಮದುವೆ ವಿಡಿಯೋನ ತೋರಿಸ್ತಾನೆ. ಆಗ ಪ್ರಮೋದ ದೇವಿ ವಿಡಿಯೋನ ನೋಡಿ, ಲೋ ಏನು ನಡೀತಾ ಇದೆ ಇಲ್ಲಿ, ಹೇಳು, ಇದೆಲ್ಲ ನಿಜಾನ ಅಂತ ರವಿನ ಕೇಳ್ತಾರೆ. ಆಗ ಅಲ್ಲೇ ಇರುವ ಶಶಿಕಾಂತ್, ರವಿ ಇಷ್ಟೊತ್ತು ನೀನು ಹೇಳಿದ್ದೆಲ್ಲ ನಿಜಾನ, ಏನಾಗಿದೆ ಅಂತ ಹೇಳು ಅಂತ ಕೇಳ್ತಾನೆ. ಆಗ ಅನಿಕಾ, ಚಿಕ್ಕು ನೀವು ಬೇಕಂತಾನೆ ತಾನೇ ಹೀಗೆಲ್ಲ ಹೇಳ್ತಿದ್ದೀರಲ್ಲ, ಇದೆಲ್ಲ ಸುಳ್ಳು ಅಲ್ವಾ ಅಂತಾಳೆ. ಆಗ ಅಲ್ಲೇ ಇರುವ ಅಂಬಿಕಾ, ಅದೇನೇ ನಮ್ಮ ರವಿ ಹೋಗಿ ಹೋಗಿ ಇವಳನ್ಯಾಕೆ ಮದುವೆ ಆಗ್ತಾನೆ, ತಮಾಷೆ ಮಾಡೋಕ್ಕೂ ಒಂದು ಇತಿಮಿತಿ ಇಲ್ವಾ ರವಿ, ಇದೆಲ್ಲ ಫೇಕ್ ವಿಡಿಯೋ ತಾನೇ ಅಂತಾಳೆ. ಆಗ ಪ್ರಮೋದ ದೇವಿಯವರು, ಅಂಬಿಕಾ ಅನಿಕಾ ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ, ರವಿ ನೀನು ಹೇಳಪ್ಪ, ಇದೆಲ್ಲ ನಿಜನಾ, ನೇತ್ರಾಗೆ ತಾಳಿ ಕಟ್ಟಿದ್ದು ಈ ವಿಡಿಯೋ ಎಲ್ಲ ನಿಜನಾ ಅಂತ ಕೇಳ್ತಾಳೆ. ಹಾಗೆ ಈ ಕಾಂತು ನಿನ್ನ ಮಗನ ಹೇಳಪ್ಪ ಅಂದಾಗ ರವಿ ಹ್ಞೂ ಅಂತ ಕತ್ತು ಅಲ್ಲಾಡಿಸ್ತಾನೆ. ಆಗ ಪ್ರಮೋದಾದೇವಿ ರವಿ ಎರಡು ಕಪಾಳಕ್ಕೂ ಹೊಡಿತಾ ಇರ್ತಾಳೆ. ಆಗ ರವಿ ತಪ್ಪಾಯ್ತು ಅಂತ ಕಾಲ್ಗೆ ಬಿದ್ದು, ನನ್ನ ತಪ್ಪಾಯ್ತು, ಆದ್ರೆ ಏನೋ ಆದ್ರೆ ಹೇಳ್ದೇ ಇದ್ರೂ ನಡೆಯುತ್ತೆ ಅಂತ ಸುಮ್ಮನೆ ಆಗ್ಬಿಟ್ಟಿಯೇನೋ ಅಂತ ಪ್ರಮೋದಾದೇವಿ ರವಿನ ಹೊಡಿತಾ ಇರ್ತಾಳೆ. ನೀನಿಷ್ಟು ಮೋಸಗಾರ ಅಂತ ನನಗೆ ಗೊತ್ತಿರಲಿಲ್ಲ ಕಣೋ, ಎಷ್ಟು ದೊಡ್ಡ ನಿಜಾನ ನೀನು ಮುಚ್ಚಿಟ್ಟೆಲ್ಲ ಅಂತ ಮತ್ತೆ ಕಪಾಳಕ್ಕೆ ಹೊಡೆಯೋಕೆ ಶುರು ಮಾಡ್ತಾಳೆ. ಪಾಪದ ಹುಡುಗಿ ಇವಳು ಎಷ್ಟೊಂದು ನೋವು ಅನುಭವಿಸ್ತಿದ್ದಾಳೆ ನಿನ್ನಿಂದ, ಮನೆ ಹಾಳ. ಬಡವ್ರ ಮನೆ ಹೆಣ್ಮಕ್ಳು ಅಂದರೆ ಕೇವಲ ಆಯ್ತೇನೋ ನಿನಗೆ ಅಂತಾರೆ. ಆಗ ಶಶಿ, ಏನಪ್ಪ ರವಿ, ನೇತ್ರನ ನೀನು ಯಾವಾಗಲೂ ಮದುವೆ ಆದೆ ಅಲ್ಲ, ಅವಳನ್ನ ಮದುವೆ ಆಗೋಕ್ಕೂ ಮುಂಚೆ ನಮಗೆಲ್ಲ ಒಂದು ಮಾತು ಹೇಳಬೇಕು ಅಂತ ನಿನಗೆ ಅನಿಸ್ಲೇ ಇಲ್ವೇನೋ? ಆಗ ಅಲ್ಲೇ ಇರುವ ಅಂಬಿಕಾ, ನಾವು ನಿನಗೆ ಹೊರಗಿನವರು ಆಗ್ಬಿಟ್ವಾ ರವಿ, ಅತ್ತಿಗೆ ಅತ್ತಿಗೆ ಅಂತ ಅಷ್ಟೊಂದು ಗೌರವ ಕೊಡ್ತಿದ್ದೆಲ್ಲ, ಅದೆಲ್ಲ ಸುಳ್ಳ ಹಾಗಿದ್ರೆ ಅಂತ ಕೇಳ್ತಾಳೆ. ಆಗ ಅನಿಕಾ, ಚಿಕ್ಕು ನೀವು ಈ ಥರ ಕೆಲಸ ಮಾಡ್ತೀರಾ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನಿಮ್ಮ ಮೇಲೆ ಎಷ್ಟೊಂದು ಗೌರವ ಇಟ್ಕೊಂಡಿದ್ದೆ ಗೊತ್ತಾ ಅಂತಿರ್ತಾಳೆ. ಆಗ ಅಲ್ಲೇ ಇರುವ ದುರ್ಗಿ, ಏ ಸದ್ದು, ಈಗ ಈ ತಾಳಿ ತಾಕತ್ ಏನು ಅಂತ ಗೊತ್ತಾಗಿರ್ಬೇಕಲ್ವಾ? 10 ದಿನ ಕದ್ದಿರೋ ಕಳ್ಳ 11ನೇ ದಿನ ಸಿಕ್ ಬೀಳಲೇಬೇಕು. ಇಷ್ಟು ದಿನ ಹೆಂಗೋ ಇದ್ದೆ, ಇನ್ಮೇಲಾದರೂ ತಾಳಿ ಕಟ್ಸ್ಕೊಂಡವಳು ಹೆಂಡತಿ ಹತ್ರ ನಿಯತ್ತಾಗಿರು. ನೋಡಯ್ಯ ರಜನಿಕಾಂತ, ನೀನು ಬಂದಿದ್ದ ಕೆಲಸ ಆಯ್ತಲ್ವಾ, ನೀನಿನ್ನು ಹೊರಡು ಅಂತಾಳೆ. ಆಗ ಶಶಿ, ಕಾವೇರಿ, ಓ ಸಾರಿ ದುರ್ಗಿ, ಈ ವ್ಯಕ್ತಿ ಯಾರು ಅಂತ ನಿನಗೆ ಗೊತ್ತೇನಮ್ಮ ಅಂತ ಕೇಳಿದಾಗ ನಾನು ದುರ್ಗಿ ಫ್ರೆಂಡ್ ಅಂತಾನೆ ರಜನಿಕಾಂತ್. ಆಗ ದುರ್ಗಿ ತಾನು ಪ್ಲ್ಯಾನ್ ಮಾಡಿದ್ನ ನೆನ್ಸ್ಕೋತಾಳೆ. ಆಗ ಪ್ರಮೋದಾದೇವಿ, ದುರ್ಗಿ ನಿನಗೆ ಹೇಗಮ್ಮ ಈ ವಿಷಯ ಗೊತ್ತಾಯಿತು ಅಂದಾಗ ದುರ್ಗಿ, ನನಗೆ ಈ ಕಳ್ಬೆಕ್ ಮೇಲೆ ಮೊದಲಿಂದಾನೂ ಅನುಮಾನ ಇದ್ದೇ ಇತ್ತು. ಒಂದಿನ ಮೊಬೈಲಲ್ಲಿ ಯಕ್ಷಗಾನ ಹಾಕ್ಕೊಂಡು ನಾವೆಲ್ಲ ಹಾಡ್ತಾ ಇದ್ವಿ, ಅದೇ ಟೈಮಿಗೆ ಇವನ ಮದುವೆ ವಿಡಿಯೋನೂ ನೋಡಿದ್ದು. ಅದಕ್ಕೂ ಮುಂಚೆನೇ ಇವನ ಮೇಲೆ ಅನುಮಾನ ಇತ್ತು, ಅವಾಗಿಂದನೇ ಇವನ ಮೇಲೆ ನಾನು ನನ್ನೆರಡೂ ಕಣ್ಣನ್ನು ಇಟ್ಟಿದ್ದೆ ಅಂತ ಹೇಳ್ತಾಳೆ. ಆಗ ಶಶಿ, ಅಲ್ಲ ರವಿ, ನೀನು ಹೀಗೆ ಮಾಡ್ತೀಯ ಅಂತ ನಾನು ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ಅಲ್ಲ ಕಣೋ, ನೀನು ಈ ಹುಡುಗಿ ಮದುವೆ ಆಗ್ತಿದ್ಯಾ ಆಗಿದ್ಯಾ ಅಂತ ಹೇಳ್ಕೊಳ್ಳೋಕೆ ಆಗದೇ ಇರೋಷ್ಟು ದೂರ ಆಗ್ಬಿಟ್ಟಿದ್ದೀವ ನಾನು ಅಂತ ಕೇಳ್ತಾನೆ. ಆಗ ಪ್ರಮೋದಾದೇವಿ, ಏ ನೇತ್ರ ನಾಣಿ, ನೀವಾದರೂ ಈ ವಿಷಯನ ಹೇಳ್ಬೋದಿತ್ತಲ್ವಾ, ಯಾಕೆ ಹೇಳಿಲ್ಲ? ಒಂದು ಮಾತು ನನ್ನ ಹತ್ರ ಹೇಳಿದರೆ ಈ ರೀತಿ ಆಯಿತು ಅಂತ ನಾನು ಏನು ಮಾಡ್ತಿದ್ದೆ, ಒಪ್ಕೊಂಡ್ಬಿಡ್ತಿದ್ದೆ ಅಂತಾಳೆ. ಆಗ ದುರ್ಗಿ, ಏ ಓಲ್ಡ್ ಲೇಡಿ, ನೀನು ಇಷ್ಟೊಂದು ಫೀಲ್ ಮಾಡ್ಕೋಬೇಡ, ನಮ್ಮತ್ತೆ ಎಷ್ಟು ಪಿರುತಿಯಿಂದ ತಾಳಿಶಾಸ್ತ್ರ ಎಲ್ಲ ಅರೇಂಜ್ ಮಾಡೋರೆ, ಅರ್ಧಕ್ಕೆ ನಿಂತೋದ್ರೆ ಪಾಪ ಅವ್ರು ಜಾಸ್ತಿ ಫೀಲ್ ಮಾಡ್ಕೊಳ್ಳೋದಿಲ್ವಾ, ಅದಕ್ಕೆ ಈ ತಾಳಿ ಶಾಸ್ತ್ರನ ಇವ್ರಿಗೆ ಮಾಡಿಸ್ಬಿಡೋಣ ಅಂತಾಳೆ. ಆಗ ಪ್ರಮೋದಾದೇವಿಯವರು, ಅದೆಲ್ಲ ಆಗಲ್ಲ, ನೇತ್ರಾನ್ ಕತ್ತಲ್ಲಿ ಆಲ್ರೆಡಿ ತಾಳಿ ಇದೆ, ಮತ್ತೆ ತಾಳಿ ಕಟ್ಟೋದು ನಮ್ಮ ಸಂಪ್ರದಾಯದಲ್ಲಿ ಇಲ್ಲ ಅಂತಾರೆ. ಓ ಹಂಗ, ಏನೋ ಈ ತಾಳಿ ಎಲ್ಲ ವೇಸ್ಟ್ ಆಗಬಾರ್ದು ಅಂತ ಹೇಳಿದೆ. ಆಗ ಅಂಬಿಕಾ, ಛೇ, ಏನೋ ಮಾಡೋಕೆ ಹೋಗಿ ಇನ್ನೇನೋ ಆಗೋಯ್ತು, ಇನ್ನೂ ಏನೇನು ನೋಡಬೇಕೋ ಈ ಕಣ್ಣಲ್ಲಿ ಅಂತ ಗೊಣಗ್ತಾ ಇರ್ತಾಳೆ. ಆಗ ಶಶಿ, ಅಮ್ಮ ಮೊದಲೇ ನಿನ್ನ ಆರೋಗ್ಯ ಸರಿ ಇಲ್ಲ, ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿ ನಿನ್ನ ಆರೋಗ್ಯನ ಮತ್ತಷ್ಟು ಹಾಳು ಮಾಡ್ಕೋಬೇಡಮ್ಮ ಅಂತ ಹೇಳ್ತಾ ಇರ್ತಾನೆ. ಆಗ ಅಲ್ಲೇ ಇರುವ ದುರ್ಗಿ ಸನ್ನೆ ಮಾಡಿ ರಜನಿಕಾಂತ್ನ ಅಲ್ಲಿಂದ ಹೋಗೋಕೆ ಹೇಳ್ತಾಳೆ.
ಆಗ ಪ್ರಮೋದಾದೇವಿ, ನೋಡು ನೇತ್ರ, ನಮ್ಮೆಲ್ಲರನ್ನ ಕ್ಷಮಿಸ್ಬಿಡಮ್ಮ ಅಂತ ಕೈ ಮುಗಿದು, ನಮಗೆ ಈ ಸೂಕ್ಷ್ಮಗಳೆಲ್ಲ ಗೊತ್ತಾಗ್ಲಿಲ್ಲಮ್ಮ, ಇದನ್ನೆಲ್ಲ ಯಾವತ್ತೂ ನಿನ್ನ ಮನಸ್ಸಲ್ಲಿ ಇಟ್ಕೋಬೇಡ, ನಿನ್ನ ಮನಸ್ಸಿಗೆ ಎಷ್ಟು ನೋವಾಗಿದೆ ಅಂತ ನನಗೆ ಅರ್ಥ ಆಗ್ತಾ ಇದೆ, ಹೋಗಮ್ಮ ಹೋಗಿ ದೇವ್ರಿಗೆ ಮೊದಲು ದೀಪ ಹಚ್ಚು ಅಂತಾರೆ. ಆಗ ದುರ್ಗಿ, ಏ ಓಲ್ಡ್ ಲೇಡಿ, ಆ ಹುಡುಗಿ ಮುಂಚೆಯಿಂದನೂ ಈ ಮನೆಯಲ್ಲಿ ಇರಬಹುದು, ಆದರೆ ಸೊಸೆ ಅಂತ ಗೊತ್ತಾಗಿರೋದು ಇವಾಗಲ್ವಾ, ಆ ಹುಡುಗಿನ ಆರತಿ ಎತ್ತಿ ಒಳಗಡೆ ಕರ್ಕೊಂಡ್ರೆ ಚೆಂದಾಗಿರುತ್ತೆ, ಇದನ್ನ ನಾನು ನಿನ್ಗೆ ಹೇಳ್ಬೇಕಾ ಅಂತಾಳೆ. ಆಗ ಪ್ರಮೋದದೇವಿ, ಅಯ್ಯೋ ನನ್ನ ಬುದ್ಧಿಗಿಷ್ಟು, ನನಗಿರೋ ಟೆನ್ಷನಲ್ಲಿ ಇದನ್ನೆಲ್ಲ ಮರ್ತೇ ಬಿಟ್ಟೆ, ಅಂಬಿಕಾ ಹೋಗಿ ಆರತಿಗೆ ರೆಡಿ ಮಾಡಮ್ಮ ಅಂದಾಗ ಅಂಬಿಕಾ ನಾನಾ ಅಂತಾಳೆ. ಆಗ ದುರ್ಗಿ, ಹಾ ನೀನೇ ಹೋಗಿ ತಗೋಬಾ ಅಂತಾಳೆ. ಆಗ ಪ್ರಮೋದಾದೇವಿ, ನೀನು ಅವ್ರ ಜೊತೆ ಹೋಗಿ ಆರತಿ ಮಾಡಮ್ಮ ಅಂತ ದುರ್ಗಿಗೆ ಹೇಳಿದಾಗ ನಾನಾ ಬೇಡ ಬೇಡ ಅಂತಾಳೆ. ಆಗ ಪ್ರಮೋದಾದೇವಿ, ನೀನು ಕಾವೇರಿ ಆಗದೆ ಇರ್ಬೋದು, ನಿನ್ನಿಂದ ಈ ಕುಟುಂಬಕ್ಕೆ ತುಂಬಾನೇ ಒಳ್ಳೇದಾಗಿದೆ, ನೀನು ಹೋದರೆ ಯಾವ ತಪ್ಪು ಇರಲ್ಲ, ಹೋಗಮ್ಮ ಅಂತ ಹೇಳಿ ದುರ್ಗಿನ ಕಳಿಸ್ತಾಳೆ. ಈ ಕಡೆ ರವಿ ಹಾಗೂ ನೇತ್ರಾಗೆ ಆರತಿ ಮಾಡ್ತಾರೆ. ಆಗ ನೇತ್ರ ಸೇರೊದ್ದು ಮನೆ ಒಳಗಡೆ ಪ್ರವೇಶ ಮಾಡ್ತಾಳೆ. ಆಗ ಇಬ್ಬರು ಪ್ರಮೋದಾದೇವಿ ಹಾಗೂ ಶಶಿ ಹತ್ರ ಆಶೀರ್ವಾದ ತಗೊಂತಾರೆ. ಇಲ್ಲಿಗೆ ಇವತ್ತಿನ kaveri kannada medium ಸಂಚಿಕೆ ಮುಕ್ತಾಯವಾಗುತ್ತೆ. ವಿವರವಾದ ಸಂಚಿಕೆಯನ್ನು ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.